ಇವತ್ತಿನ ರೆಸಿಪಿ ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಎಳ್ಳುಂಡೆನ ತುಂಬ ಸುಲಭವಾಗಿ ಪಾಕ ಮಾಡ್ಕೊಳ್ದೇನೆ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಬೋದು ಅಂತ ತೋರಿಸ್ತಾ ಇದ್ದೀನಿ. ನಮಸ್ಕಾರ ಎಲ್ರಿಗೂ, ನಾನು ಚೈತ್ರ, ಕನ್ನಡ ಪಾಕಶಾಲೆಗೆ ಸ್ವಾಗತ. ಎಳ್ಳುಂಡೆಗೆ ಪಾಕ ಮಾಡ್ಕೊಳ್ಳೋದೇ ಬೇಡ, ಅಷ್ಟು ಸುಲಭವಾಗಿ ಎಳ್ಳುಂಡೆನ ಮಾಡ್ಕೊಳ್ಬೋದು. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಎರಡು ಕಪ್ಪು ಬಿಳಿ ಎಳ್ಳನ್ನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ಪು ಬೆಲ್ಲನ ತೊಗೊಂಡಿದ್ದೀನಿ. ಎರಡು ಕಪ್ ಎಳ್ಳಿಗೆ ಒಂದು ಕಪ್ ಬೆಲ್ಲನ ಹಾಕಿದ್ರೆ ಸಿಹಿ ಒಂದು ಸಮವಾಗಿ ಒಂದು ಹದವಾಗಿರುತ್ತೆ. ದಪ್ಪ ತಳವಿರುವಂತಹ ಒಂದು ಕಡಾಯಿನ ತೊಗೊಂಡಿದ್ದೀನಿ. ಕಡಾಯಿಗೆ ಎರಡು ಕಪ್ ಎಳ್ಳನ್ನು ಕೂಡ ಹಾಕ್ಕೊಂಡು ಕೆಂಪುಗಾಗೋ ತನಕ ಚಟ್ಪಟ ಅಂತ ಸಿಡಿಯೋವರೆಗೂ ಹುರ್ಕೊಳ್ಬೇಕಾಗತ್ತೆ. ಎಳ್ಳನ್ನು ಆದಷ್ಟು ಲೋ ಫ್ಲೇಮಲ್ಲೇ ಚಟ್ಪಟ ಅನ್ನೋವರೆಗೂ ಕೆಂಪುಗೆ ಹುರ್ಕೊಳ್ಳೋದ್ರಿಂದ ಎಳ್ಳುಂಡೆ ರುಚಿ ತುಂಬಾ ಚೆನ್ನಾಗಿರುತ್ತೆ. ಎಳ್ಳು ಹುರಿದಾಗ ಎಷ್ಟು ಘಮ ಘಮ ಅನ್ನುತ್ತೆ, ಅಷ್ಟೇ ರುಚಿಯಾಗೂ ಕೂಡ ಇರುತ್ತೆ. ಹುರಿದ ನಂತರ ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ಅದೇ ಕಡಾಯಿಗೆನೆ ನಾನು ಒಂದೆರಡು ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪನ ಹಾಕೋದ್ರಿಂದ ತಳ ಹಿಡಿಯೋದಿಲ್ಲ. ಹಾಗೆ ಸಿಹಿ ಅಂದಾಗ ತುಪ್ಪನ ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ತುಪ್ಪ ಹಾಕಿದ ನಂತರ ಬೆಲ್ಲ ಒಂದು ಕಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಎರಡೇ ಎರಡು ಸ್ಪೂನು ನೀರನ್ನು ಹಾಕ್ಕೊಂಡು ಬೆಲ್ಲ ಕರಗೋ ತನಕ ಇದನ್ನು ಹೀಗೆ ಕೈ ಆಡ್ಕೊಳ್ಳೋಣ. ನಾನಿಲ್ಲಿ ಯಾವುದೇ ರೀತಿಯ ಪಾಕನ ಮಾಡ್ಕೊಳ್ತಾ ಇಲ್ಲ, ಬರೀ ಬೆಲ್ಲ ಕರಗಿದ್ರೆ ಅಷ್ಟೇ ಸಾಕಾಗುತ್ತೆ. ಹಾಗೆ ಬೆಲ್ಲನ ತಗೊಳ್ಳುವಾಗ ಶುದ್ಧವಾಗಿರುವಂತಹ ಬೆಲ್ಲನ ತಗೊಳ್ಳಿ, ಅದರಿಂದ ಸೋಸೋ ಅಂತಹ ಅವಶ್ಯಕತೆ ಕೂಡ ಇರೋದಿಲ್ಲ. ಬೆಲ್ಲ ಕರಗಿದ ತಕ್ಷಣವೇ ನಿಮಗೆ ಬೇಕು ಅನ್ಸಿದ್ರೆ ಒಂದ್ಸರಿ ಪಾಕನ ಚೆಕ್ ಮಾಡ್ಕೊಳ್ಬೋದು. ಚೆಕ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಹೊಸ್ದಾಗಿ ಏನಾದರೂ ಮಾಡ್ತಾಯಿದ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ. ಒಂದು ತಟ್ಟೆಗೆ ಈ ರೀತಿ ಅನ್ಕಿಸ್ಕೊಂಡ್ರೆ ಬೆಲ್ಲ ತುಂಬಾ ಗಟ್ಟಿ ಆಗ್ತಾ ಹೋಗುತ್ತೆ. ಈ ರೀತಿ ಅಂಟಂಟಾಗಿ ಉಂಡೆ ರೀತಿ ಬರುತ್ತೆ. ಆ ಟೈಮಲ್ಲಿ ಪಾಕ ಆಗಿದೆ ಅಂತ ಬೆಲ್ಲ ಕರಗಿದ ತಕ್ಷಣವೇ ಪಾಕ ರೆಡಿ ಇರುತ್ತೆ. ಅದಕ್ಕೆ ಹುರಿದಿಟ್ಟಂತಹ ಎಳ್ಳನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಸ್ಟೌವನ್ನ ಆಫ್ ಮಾಡ್ಕೊಂಬಿಡೋಣ. ನೋಡಿದ್ರಲ್ಲ ಎಳ್ಳುಂಡೆ ಮಾಡೋದು ಎಷ್ಟು ಸುಲಭ ಅಂತ. ಪಾಕ ಮಾಡ್ಕೊಳ್ಳೋದೇ ಬೇಡ, ಬರೀ ಈ ರೀತಿ ಬೆಲ್ಲನ ಕರಗಿಸ್ಕೊಂಡ್ರೆ ಸಾಕಾಗುತ್ತೆ. ಎಳ್ಳುಂಡೆ ಕಾಳು ಕಾಳಂಗಿರೋದ್ರಿಂದ ನಮಗೆ ತುಂಬ ಬಿಸಿ ಇರುವಾಗಲೇ ಉಂಡೆ ಕಟ್ಟಲಿಕ್ಕೆ ಬರೋದಿಲ್ಲ. ನಾನು ಈ ರೀತಿ ಒಂದು ಪ್ಲೇಟ್ ಮೇಲೆ ಹಾಕ್ಕೊಂಡು ಸ್ವಲ್ಪ ಈ ರೀತಿ ಕೈಯಲ್ಲಿ ತಣಿಸ್ಕೊಳ್ತಾ ಉಂಡೆನಾಗಿ ಮಾಡ್ಕೊಳ್ತಾ ಇದ್ದೀನಿ. ಎಳ್ಳು ತುಂಬ ಬಿಸಿ ಇದ್ದಾಗ ಬಿಟ್ಕೊಳ್ತಾ ಹೋಗುತ್ತೆ, ಉಂಡೆ ಮಾಡಲಿಕ್ಕೆ ಆಗೋದಿಲ್ಲ. ಈ ರೀತಿ ಸ್ವಲ್ಪ ತಣಿಸ್ಕೊಳ್ತಾ ಉಂಡೆನ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿ ಉಂಡೆ ಬರುತ್ತೆ ನೋಡಿ. ಬೇಸನ್ ಉಂಡೆ, ರವೆ ಉಂಡೆ, ಈ ರೀತಿ ಯಾವುದೇ ಉಂಡೆಗಳನ್ನ ಮಾಡಿದಾಗ ನಾವು ಬಿಸಿ ಇರುವಾಗಲೇ ಉಂಡೆನ ಮಾಡ್ಕೊಳ್ಬೇಕಾಗತ್ತೆ. ಯಾಕೆಂದರೆ ಅದು ಹಿಟ್ಟಿಟ್ಟಂಗಿರುತ್ತಲ್ಲ, ಹಾಗಾಗಿ ಪಾಕದ ಜೊತೆ ಚೆನ್ನಾಗಿ ಹೊಂದ್ಕೊಂಡ್ಬಿಡುತ್ತೆ.
ಎಳ್ಳುಂಡೆ ಆಗಿರೋದ್ರಿಂದ ಪಾಕ ಸ್ವಲ್ಪ ಆರ್ದಷ್ಟು ಉಂಡೆ ಮಾಡಲಿಕ್ಕೆ ತುಂಬಾ ಸಹಾಯ ಆಗುತ್ತೆ. ನಾನು ಈ ರೀತಿ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಎಲ್ಲ ಉಂಡೆಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಅತಿಯಾಗಿ ತಣಿಸ್ಕೊಂಡ್ರೆ ಬೆಲ್ಲ ಪುಡಿ ಪುಡಿ ಆಗೋ ಸಾಧ್ಯತೆ ಇರುತ್ತೆ. ತುಂಬ ಏನಾದ್ರು ತಣಿಸ್ಕೊಂಡು ಉಂಡೆ ಕಟ್ಟಲಿಕ್ಕೆ ಪುಡಿ ಪುಡಿ ಆಗ್ತಾ ಇದೆ ಅನಿಸಿದ್ರೆ ಮತ್ತೆ ಒಂದು ಸರಿ ಬಿಸಿ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಸ್ಪೂನ್ ನೀರನ್ನು ಹಾಕ್ಕೊಂಡು ಬಿಸಿ ಮಾಡಿಕೊಂಡ್ರೆ ಮತ್ತೆ ಈ ರೀತಿ ತಣಿಸ್ಕೊಳ್ತಾ ಉಂಡೆನ ಕಟ್ಕೊಳ್ಬೋದು. ಆದಷ್ಟು ಕೈಯಲ್ಲಿ ತಣಿಸ್ಕೊಳ್ತಾ ತಣಿಸ್ಕೊಳ್ತಾ ಬೇಗ ಬೇಗ ಉಂಡೆನ ಕಟ್ಕೊಳ್ಬೇಕಾಗುತ್ತೆ. ನಾನು ಈ ರೀತಿ ಸ್ವಲ್ಪ ಸ್ವಲ್ಪನೇ ತಟ್ಟೆಗೆ ಹಾಕ್ಕೊಂಡು ಆರಿಸ್ಕೊಳ್ತಾ ಆರಿಸ್ಕೊಳ್ತಾ ಉಂಡೆನ ಕಟ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಉಂಡೆಗಳು ಬರ್ತಾ ಇದೆ ಅಂತ. ಸ್ವಲ್ಪನೂ ಕೂಡ ಬಿಟ್ಕೊಳ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಉಂಡೆಗಳು ಬಂದಿದೆ. ಇದೇ ರೀತಿ ನಾನು ಎಲ್ಲ ಉಂಡೆಗಳನ್ನು ಕಟ್ಕೊಂಡಿದ್ದಾಗಿದೆ. ನೀವು ಕೂಡ ಇದೇ ರೀತಿ ಪಾಕನ ಮಾಡ್ದಿರಾ ಎಳ್ಳುಂಡೆಗಳನ್ನ ಮಾಡ್ಕೊಳ್ಬೋದು. ಎಳ್ಳುಂಡೆಗಳು ತಣದ ನಂತರನೂ ಕೂಡ ಗಟ್ಟಿಯಾಗಿಲ್ಲ, ಈ ರೀತಿ ಸಾಫ್ಟಾಗಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗಿತ್ತು ಅಂತ ತಿಳಿಸೋದನ್ನು ಮರಿಬೇಡಿ. ಹಾಗೆ ನನ್ನ ರೆಸಿಪೀಸ್ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you so much for watching.